ಬಾಲಗಂಗಾಧರ ತಿಲಕರು ಮನೆಯಿಂದ ಗಣಪತಿನ ಹೊರಗೆ ತಂದರು. ಯಾಕೆ ತಂದರು ಅನ್ನೋದು ನಿಮ್ಗೆ ಗೊತ್ತೈತೆ ಬಹಳ ಜನರಿಗೆ. ನಿಮ್ಗೆ ಗೊತ್ತಿಲ್ಲದೊಂದನ್ನು ನಾ ಹೇಳ್ತೇನೆ. ಸ್ವಾತಂತ್ರ್ಯ ಆಂದೋಲನದ ಸಂದರ್ಭದಲ್ಲಿ ಮೊಹರಂ ಉತ್ಸವ ನಡೀತಿದ್ದು ಒಂದೊಂದು ಸಾರಿ. ಆ ಮೊಹರಂನಲ್ಲಿ ನಮ್ಮ ಹಿಂದೂಗಳು ಸಹಿತ ಹೋಗಿ ಭಾಗಿಯಾಗ್ತಿದ್ರು. ಹಳ್ಳಿಗಳಲ್ಲಂತೂ ಇವರ ಮಾಡ್ತಿದ್ರು. ಮುಸ್ಲಿಂ ಬಹುಲ ಪ್ರದೇಶದಲ್ಲಿ ಹಿಂದೂಗಳು ಹೋಗಿ ಸಹಭಾಗಿ ಆಗ್ತಾ ಇದ್ರು. ಆವಾಗ ಆ ಧರ್ಮದವರು ಇವರನ್ನ ಚೆಂಡು ಹಿಡಿದು ಹೊರಗೆ ಹಾಕಿದ್ರು. ಇಂಥ ಘಟನೆಗಳು ಬಾಲ ಗಂಗಾಧರ ತಿಲಕರ ಗಮನಕ್ಕೆ ಬಂದು, ಹಂಗಾಕಿತ್ತು ಅಂತಂದ್ರೆ ನಮ್ಮ ಜನರಿಗೆ ಅಪಮಾನ ಆಗೋದು ಬೇಡ, ನಾವು ಇಂಥ ಒಂದು ಉತ್ಸವವನ್ನು ಸಾರ್ವಜನಿಕೀಕರಣ ಮಾಡೋಣ ಅಂತ ತಿಳ್ಕೊಂಡು ಗಣಪತಿ ಉತ್ಸವ ಆರಂಭ ಮಾಡಿದರು ಬಾಲಗಂಗಾಧರ. ನಮ್ಮ ಜನರಿಗೆ ಕುಣಿದು ಕುಪ್ಪಳಿಸ್ಲಿಕ್ಕೆ, ಆನಂದ ಪಡ್ಲಿಕ್ಕೆ, ಹಾಡ್ಲಿಕ್ಕೆ, ಮಾಡ್ಲಿಕ್ಕೆ ಎಲ್ಲದಕ್ಕೂ ಅವಕಾಶ ಸಿಗಲಿ ಅಂತ ಒಂದು. ಎರಡನೇದ್ದು, ಜನರಿಗೆ ಪ್ರಬೋಧನೆಯನ್ನ ಮಾಡಬೇಕಾಗಿತ್ತು, ಬಹುಸಂಖ್ಯೆಯಲ್ಲಿ ಜನರು ಸೇರ್ಬೇಕಾಗಿತ್ತು. ಸೇರಿಸುವ ಸಲುವಾಗಿನೂ ಸಹಿತ ಗಣಪತಿ ಉತ್ಸವ ಮತ್ತು ಶಿವಜಯಂತಿ ಇವುಗಳನ್ನು ಬಳಸ್ಕೊಂಡ್ರು.